ಶುಭೋದಯ ಎಲ್ಲರಿಗೂ. ದಿನ ಕತೆ ಹೇಳ್ತಿದ್ದೆ, ಬಟ್ ಇವತ್ತು ಹ್ಮ್ ದಿನ ಒಂದು ದಿನಕ್ಕೊಂದು ಭಾಗವತಾಮೃತ ಬಿಂದುಗಳು ಅನ್ನೋ ಪುಸ್ತಕ ಓದೋದನ್ನ ರೂಢಿ ಮಾಡ್ಕೊಳ್ಳಿಕತ್ತೀನಿ. ಬಟ್ ನಾನೊಬ್ಳೆ ಓದಲ್ಲ, ನಿಮ್ಮೆಲ್ಲರ ಜೊತೆ ಓದ್ತೀನಿ. ನಿಮ್ಗೂ ಓದಿ ಹೇಳ್ತೀನಿ. ಹೇಳಿದ್ಮೇಲೆ ನನಗೆ ಎಷ್ಟ ಅರ್ಥ ಆಯ್ತು ಅಂತ ನಿಮ್ಗೂ ತಿಳಿಸ್ತೀನಿ. ನನ್ ಮಗ, ಅವನ ಹೆಸರು ಸಹ ಭಾಗವತ. ನಮಸ್ಕಾರ ಮಾಡ್ಬೇಕು. ಮತ್ತೆ ಭಾಗವತ ಅಂದ ತಕ್ಷಣ ನಾ ಏನೋ ಪುರಾಣ ಹೇಳ್ಲಿಕತ್ತೀನಂತ ಅನ್ಕೋಬ್ಯಾಡ್ರಿ. ಜಸ್ಟ್ ನಾನ್ ಹೇಳ್ಲಿಕತ್ತಿದ್ದು ಕೃಷ್ಣ ಅಂದ್ರೆ ನಾವ್ ಹೆಂಗ್ ತಂದೆ ತಾಯಿಯಾಗಿ ನಮ್ ಮಕ್ಕಳಿಗೆ ಹೇಳ್ತೀವಲ್ಲ, ಆ ತರ ಕೃಷ್ಣ ತನ್ ಮಕ್ಕಳಿಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಏನೇನ್ ಸಂದೇಶ ಕೊಟ್ಟಾನಲ್ಲ, ಆ ಮಾತುಗಳು ಈ ಭಾಗವತ ಭಾಗವತಾಮೃತ ಬಿಂದುಗಳಲ್ಲೇ ಅವ. ಸೊ ಅವನ್ನ ನಾವ್ ಸುಮ್ನೆ ಓದ್ತಾ ಹೋಗೋಣ. ಅಂದ್ರೆ ಅದರಲ್ಲಿ ಎಷ್ಟ್ ಅರ್ಥವಾದ ಮಾತುಗಳು ಅವ ಅನ್ನೋದು ನಿಮಗ್ ಕೇಳ್ತಾ ಕೇಳ್ತಾ ಗೊತ್ತಾಗ್ತದ. ನನ್ಗೊಬ್ಳಿಗೆ ಓದ್ಲಿಕ್ಕೆ ಇಷ್ಟ ಇಲ್ಲ, ನಿಮ್ ಜೊತೆ ಓದೋಣ ಅಂತ ಹೇಳಿ ಈ ಪುಸ್ತಕನ ಆರಿಸ್ಕೊಂಡಿನಿ. ಇವತ್ತು ಮೊದ್ಲೇ ಬಿಂದು ಹೇಳ್ತೀನಿ. ಆ ಮೊದ್ಲೇ ಬಿಂದು ಏನಂದ್ರ, ಫಸ್ಟ್ ಭಾಗವತ ಅಂದ್ರೆ ಏನು? ಆ ಸರಳವಾಗಿ ಹೇಳ್ದಂಥದ್ದಿದು. ಭಾಗವತ ಅಂದ್ರೆ ಏನು? ಭಾಗವತ ಅನ್ನೋದು ವೇದವ್ಯಾಸರು ರಚಿಸಿದಂತ ಹದಿನೆಂಟನೆಯ ಪುರಾಣ. ಅಂದ್ರೆ ಅವರ ಕೊನೆಯ ಪುರಾಣ. ಅವರಿಗೆ ಅಷ್ಟೇ, ಕೊನೆಯ ಮಗನ್ ಮೇಲೆ ಹೆಂಗ ಪ್ರೀತಿ ಇರುತ್ತೋ ತಂದೆಗೆ, ಹಂಗೆ ಅವರಿಗೆ ಇಷ್ಟವಾದಂತ ಕೊನೆಯ ಪುರಾಣ ಭಾಗವತ. ಅಂದ್ರೆ ಭಾಗವತದಲ್ಲಿ ದೇವರ ಎಲ್ಲಾ ಅವತಾರಗಳನ್ನು ವಿವರಿಸಿದಂತ, ವರ್ಣಿಸಿದಂತ ಪುರಾಣ ಭಾಗವತ. ಭಾಗವತದಲ್ಲಿ ಬರೋ ಭಗವಂತ ಯಾರು ಅಂದ್ರ ಭಗ. ಭಗ ಅಂದ್ರೆ ಸಂಪತ್ತು. ಸಂಪತ್ತು, ಪರಿಪೂರ್ಣವಾದ ಸಂಪತ್ತನ್ನೆಲ್ಲ ಒಳಗೊಂಡವನೇ ಈ ಭಗವಂತ ಅನ್ನೋದು. ಅಂದ್ರೆ ಈ ಭಾಗವತದಲ್ಲಿ ಭಗವಂತ ಅಂದ್ರೆ ಏನ್ ಅರ್ಥ ಅನ್ನೋದನ್ನ ಸುಂದರವಾಗಿ ಹೇಳ್ಯಾರ. ಅದೇ ಈ ಭಗವಂತ ಏನೇನ್ ಹೇಳ್ತಾನ ನಮಗ, ನಮ್ ಜೀವನದಲ್ಲಿ ಏನ್ ಬದಲಾಯಿಸ್ಕೋಬೇಕು, ನನ್ ನಮ್ ಜೀವನದಲ್ಲಿ ಏನ್ ಅಳವಡಿಸ್ಕೋಬೇಕು ಅನ್ನೋದನ್ನ ನಾಳಿನ ಬಿಂದುಗಳಲ್ಲಿ ಸ್ಟಾರ್ಟ್ ಆಗ್ತದ. ಅಂದ್ರೆ ನಾಳಿನ ಬಿಂದುಗಳಲ್ಲಿ ದೇವ್ರು ಹೇಳ್ತಾ ಹೋಗ್ತಾನ, ಅದನ್ನ ನಾನಿಲ್ಲಿ ಓದ್ತಾ ಹೋಗ್ತೇನೆ ಅಷ್ಟೇ. ನಮಸ್ಕಾರ.